ಯಾವುದು ಆನೆ ಮಾವುತ ಡಬಲ್ ಮರ್ಡರ್ ಕೇಸ್ ಮತ್ತೆ ಸೌಜನ್ಯ ಕೇಸ್ ರಾತ್ರಿ 6 ಗಂಟೆ ಆದಮೇಲೆ ಬೆಳ್ತಂಗಡಿಯಲ್ಲಿ POSTMORTEM ಮಾಡಿದಿರಿ. ಸಂಶಯ ಬರುದಿಲ್ವಾ ಇದು? ಅನಾಥ ಶವಗಳನ್ನ ತಗೊಂಡು ನೀವು ಇದಕ್ಕೆ ಹೋಗ್ತೀರಾ, ಎಲ್ಲಿ? ಮಂಗಳೂರಿಗೆ ಹೋಗ್ತೀರಾ? Most sensible case, brutal rape and murder case ಇದ್ದಿದ್ದನ್ನ ನೀವು ಇಲ್ಲೇ 6 ಗಂಟೆ ಆದಮೇಲೆ ಸಾಯಂಕಾಲ ಆಫ್ಟರ್ ಸನ್ಸೆಟ್ ಬೆಳ್ತಂಗಡಿಯಲ್ಲಿ ಮಾಡ್ತೀರಾ. ಹಂಗಿದ್ರೆ ಸತ್ಯಾಂಶ ಹೊರಗಡೆ ಬರಬಾರ್ದು ಅಂತ ಈ ಒಂದು ಷಡ್ಯಂತ್ರ ನಡೆದಿದೆ ಅನ್ನೋ ಸಂಶಯ ಬರುತ್ತೋ ಇಲ್ಲೋ? ಅದು ಷಡ್ಯಂತ್ರ. ನಾವು ನೀವು ಅನೇಕ ಮಾಫಿಯಾಗಳ ಬಗ್ಗೆ ಕೇಳಿದೀವಿ, ತಿಳ್ಕೊಂಡಿದ್ದೀವಿ. ಫಾರ್ ಎಕ್ಸಾಂಪಲ್, ಮಾದಕ ವಸ್ತುದ್ದು ಮಾಫಿಯಾ, ಮರಳು ಮಾಫಿಯಾ, ಕ್ವಶನ್ ಪೇಪರ್ ಮಾಫಿಯಾ, ಬೆಂಗಳೂರಿನಲ್ಲಿ ಕಸದ ಮಾಫಿಯಾ. ಸೊ ಯಾವ ರೀತಿ ಈ ಮಾದಕ ವಸ್ತು ಮಾಫಿಯಾ, ಮರಳು ಮಾಫಿಯಾ ಇದೆ, ಇವತ್ತು ನಾನು ಈ ಸಂಚಿಕೆಯಲ್ಲಿ ಹೇಳ್ತಾ ಇರುವುದು ಮರಣೋತ್ತರ ಮಾಫಿಯಾ, ಭಯಾನಕವಾದಂತಹ ಮರಣೋತ್ತರ ಪರೀಕ್ಷೆ POSTMORTEMನ ಮಾಫಿಯಾ. ನಮ್ಮಲ್ಲಿ ಪರ್ಮಿಷನ್ ಇದೆ, ನಮಗೆ ಮದ್ರಾಸ್ ಹೈಕೋರ್ಟ್ ಪರ್ಮಿಷನ್ ಇದೆ, ನಾವು POSTMORTEM ಮಾಡಬಹುದು. ಹೌದು, ನಾನು ಹೇಳಿದ್ನಲ್ಲ, POSTMORTEM ಮಾಡಬಹುದು. ಯಾವುದಕ್ಕೆ ವಾರಸುದಾರರಿದ್ದಾರೆ, with the consent of relatives, ಈ ಖಾಸಗಿ ಆಸ್ಪತ್ರೆಗಳು ಮಾಡಬಹುದು. ಆದರೆ ಅನ್ನೌನ್ ಡೆಡ್ ಬಾಡಿಗಳನ್ನ ಮಾಡಬೇಕು ಅಂತ ಎಲ್ಲೂ ಇಲ್ಲ, ಮಾಡಬಾರ್ದು ಅಂತಿದೆ. ಈಗ ತಾನೇ ನಾನು ನಿಮ್ಗೆ ಹೇಳಿದ್ದೇನೆ. ಹಾಗಿದ್ರೆ ಬರೀ ಒಂದು 5-6 ವರ್ಷಗಳಲ್ಲಿ 67 ಅನಾಥ ಶವಗಳನ್ನ KS medical ಆಸ್ಪತ್ರೆ ಯಾಕೆ POSTMORTEM ಮಾಡ್ತು? ಮಹಾಬಲ ಶೆಟ್ಟರ್ ಹೇಳ್ತಾ ಇದ್ರಲ್ಲ, ನಾನೇ ಹೋಗಿದ್ದೆ, ಸ್ಥಳದಲ್ಲೇ ಹೋಗಿದ್ದೆ, ನಾನೇ ಹೂತಾಕಿದ್ದೀನಿ, ನಾನೇ POSTMORTEM ಮಾಡಿದ್ದೀನಿ. ಮಹಾಬಲ ಶೆಟ್ಟರು ಯಾಕೆ ಹೋಗಿ ಹೂತಾಕಿದ್ರು? ಯಾರ ಅನುಮತಿ, ಯಾರ ರೆಫರೆನ್ಸ್ ನಿಂತರ ಬಂದ್ರು ಅಲ್ಲಿ ಧರ್ಮಸ್ಥಳಕ್ಕೆ? ರೆಫರೆನ್ಸ್ ಕೊಟ್ಟವ್ರು ಯಾರು? ಇನ್ನೊಂದು ಪ್ರಶ್ನೆ ಬರ್ತದೆ, ಹೌದಪ್ಪ ನೀವು ಮಂಗಳೂರಿಗೆ ತಗೊಂಡು ಹೋಗ್ಬೇಕು, ಬಹಳ ಫೆಸಿಲಿಟಿ ಇದೆ ಅಂತ ಏನಾದ್ರೂ ನೀವು ಹೇಳ್ಬಹುದು, ಬಹಳಷ್ಟು ಫೆಸಿಲಿಟಿ ಇದೆ ಇಲ್ಲಿ. ಅದಕ್ಕಿಂತನೂ ಚೆನ್ನಾಗಿರುವಂತಹ ಆಸ್ಪತ್ರೆ ಮಂಗಳೂರಿನಲ್ಲಿ ವೆನ್ಲಾಕ್ ಇದೆ. ಕಳೆದ 20 ವರ್ಷಗಳಿಂದ ಅಲ್ಲಿಯ ಫಾರೆನ್ಸ್ ಎಕ್ಸ್ಪರ್ಟ್ ಇದ್ದಾರೆ, 20 one of the best forensic expert Chandrakant ಅಂತ ಅವರಿದ್ದಾರೆ. ಇನ್ನೂ ಅವರ ಟೀಮ್ ವೆನ್ಲಾಕ್ ನಲ್ಲಿದೆ. ಆ ನಂತರ ಧರ್ಮಸ್ಥಳದಿಂದ ವೆನ್ಲಾಕಿಗೆ 71 ಕಿಲೋಮೀಟರ್ ಆದ್ರೆ 71ರಿಂದ 72 ಕಿಲೋಮೀಟರ್ ಆಗುತ್ತೆ. ಅದೇ ಯಾವುದು ಈ ಖಾಸಗಿ ಮೆಡಿಕಲ್ ಕಾಲೇಜ್, ಮೆಡಿಕಲ್ ಆಸ್ಪತ್ರೆ, KS Hegde medical hospital 76 kilometre ಆಗುತ್ತೆ. ಯಾಕೆ ಅಲ್ಲಿ ಹೋಗ್ತಾ ಇದ್ದೀರಿ?
ಗೈಡ್ಲೈನ್ಸ್ ಹೇಳ್ತದೆ, ನೀವು ವೆನ್ಲಾಕಿಗೆ ಅಂದ್ರೆ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗ್ಬೇಕು. ಗೌರ್ಮೆಂಟ್ ಆಸ್ಪತ್ರೆ ಇದ್ದಾಗ ನೋಡಿ, ವೆನ್ಲಾಕು 1848ರಲ್ಲಿ ಬ್ರಿಟಿಷರಿಂದ ಪ್ರಾರಂಭವಾದಂತಹ ಇಡೀ ದಕ್ಷಿಣ ಭಾರತದಲ್ಲಿಯೇ ಅತಿ ದೊಡ್ಡ ಮತ್ತು ಅತಿ ಪುರಾತನವಾದಂತಹ ಹೆಗ್ಗಳಿಕೆ ಇರುವಂತಹ ಆಸ್ಪತ್ರೆ. ಎಲ್ಲಾ ಫೆಸಿಲಿಟೀಸ್, ಮಾರ್ಚರಿ ಇದೆ, ಎಲ್ಲವೂ ಕೂಡ ಇದೆ ಅಲ್ಲಿ. ಅಲ್ಲಿ ಯಾಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಪೋಸ್ಟ್ ಮಾರ್ಟಮಿಗೆ? ಒಂದನೇ ಪ್ರಶ್ನೆ. ಆ ನಂತರ ವೆನ್ಲಾಕ್ ಇನ್ನು ದೂರ ಆಯ್ತು ರೀ. ಪೋಸ್ಟ್ ಮಾರ್ಟಮ್ ಮಾಡಬೇಕು ಅಂತ ಹೇಳಿದ್ರೆ ಧರ್ಮಸ್ಥಳದಿಂದ ಬರೀ 7-8 ಕಿಲೋಮೀಟರ್ದಲ್ಲಿ ಬೆಳ್ತಂಗಡಿ ಗೌರ್ಮೆಂಟ್ ಹಾಸ್ಪಿಟಲ್ ಇದೆಯಲ್ಲ, ತಾಲೂಕು ಹಾಸ್ಪಿಟಲ್, ಅಲ್ಲಿ POSTMORTEM ಮಾಡೇ ಮಾಡ್ತಾರೆ. ಸೌಜನ್ಯ ಪ್ರಕರಣದ ಸೌಜನ್ಯ POSTMORTEM ಎಲ್ಲಾಗಿದ್ದು? ಬುರುಡ ಅಲ್ವಾ? ಎಲ್ಲಾಯ್ತು? ಬೆಳ್ತಂಗಡಿಯಲ್ಲಿ. ನಾರಾಯಣ ಮಾವುತ ಡಬಲ್ ಮರ್ಡರ್ ಕೇಸ್, ಎರಡು ಹೆಣಗಳನ್ನ ಎಲ್ಲಿ ಶವ ಪರೀಕ್ಷೆ ಆಯ್ತು? ಬೆಳ್ತಂಗಡಿಯಲ್ಲಿನೇ. ಆದರೆ ಅಷ್ಟೊಂದು ಸೆನ್ಸಿಟಿವ್ ಕೇಸ್ ಇರುವಂತವುಗಳನ್ನ ನೀವು ತಾಲೂಕು ಸರ್ಕಾರಿ ಆಸ್ಪತ್ರೆಯಲ್ಲಿ ಮಾಡಿ ಮುಗಿಸ್ತೀರಿ. ಕಾಲು ಜಾರಿ ಬಿದ್ದಿದ್ದು, ಅನಾಥ ಶವಗಳು, ಅನಾಥ ಶವಗಳು ಯಾರು ವಾರಸುದಾರರೇ ಇಲ್ಲ, ಅವುದನ್ನ ನೀವು ತಗೊಂಡು ಸೀದಾ 75-76 ಕಿಲೋಮೀಟರ್ ಇರುವಂತ KS Hegde private medical ಅಕಾಡೆಮಿಗೆ ಹೋಗ್ತೀರಿ. ಯಾಕೆ? ಸಂಶಯ ಬರ್ತದಲ್ವಾ? ಯಾಕೆ ಹೋಗ್ತಾರೆ ಅನ್ನೋದು ಕೂಡ ಕೆಲವೊಂದಿಷ್ಟು ಸಂಶಯಗಳನ್ನ ನಿಮ್ಗೆ ಹೇಳ್ತಾ ಇದ್ದೀನಿ. ಇವ್ರು ಹೇಳ್ತಾರಲ್ಲ, ಇದು ಗ್ರಾಮ ಪಂಚಾಯತಿ ಅಂತಲೇ ಕೊಟ್ಟಂತ ಈ ದಾಖಲೆಗಳು ನೋಡಿ. POSTMORTEM ಈ ದಾಖಲೆಗಳ ಪ್ರಕಾರ ಎಲ್ಲಿ KS Hegde medical hospital ಅಲ್ಲಿ ಆಯ್ತು. ಕೆಲವೊಂದಿಷ್ಟು ವೆನ್ಲಾಕಿಗೂ ಕೂಡ ತಗೊಂಡು ಹೋಗಿದ್ದಾರೆ. ವೆನ್ಲಾಕಿಗೆ ಯಾವ ಹೆಣಗಳು ಹೋಗ್ತವೆ, KS Hegde private ಮೆಡಿಕಲ್ಗೆ ಯಾವ ಶವಗಳು ಹೋಗ್ತವೆ, ಅದನ್ನು ಕೂಡ ನಾನು ವಿವರಿಸ್ತೇನೆ ಇವರೇ ಕೊಟ್ಟಂತ ಮಾಹಿತಿ ಪ್ರಕಾರ. ಆಯ್ತು, ಈಗಲೇ POSTMORTEM ಮಾಡಿದ್ರು. ಎಲ್ಲಿ? ಮಂಗಳೂರಲ್ಲಿ ಮಾಡಿದ್ರು. ಮಂಗಳೂರಲ್ಲಿ ಮಾಡಿದ್ರೆ ಮಂಗಳೂರಲ್ಲಿನೇ ಅನಾಥ ಶವಗಳಲ್ಲ, ಮಂಗಳೂರಲ್ಲಿನೇ ಅಲ್ಲಿಯ ಸ್ಮಶಾನದಲ್ಲಿ ಅವುಗಳನ್ನ ಹೂತಾಕ್ಬೇಕಾಗಿತ್ತು, ಅದ್ರ ಕ್ರಿಮೇಷನ್ ಮಾಡಬೇಕಾಗಿತ್ತು. ಹಂಗೆ ಮಾಡಬೇಕು ಪ್ರೊಸೀಜರ್. ಅಥವಾ ಬೆಳ್ತಂಗಡಿಯಲ್ಲಿ ಕೇಸ್ ರಿಜಿಸ್ಟರ್ ಆದ್ರೆ ಬೆಳ್ತಂಗಡಿಗೆ ತಗೊಂಡು ಬಂದು ಬೆಳ್ತಂಗಡಿಯ ನಗರದಲ್ಲಿ ಅಲ್ಲಿ ಇರತಕ್ಕಂತಹ ಸ್ಮಶಾನದಲ್ಲಿ ಹೂತಾಕ್ಬೇಕಾಗಿತ್ತು. ಅದು ಬಿಟ್ಟು ಪಂಚಾಯತಿದವರು, ಅಧ್ಯಕ್ಷರು, ಉಪಾಧ್ಯಕ್ಷರು ಸುಳ್ಳು ಸುಳ್ಳು ಹೇಳ್ತಾ ಇದ್ದಾರೆ. ಎಲ್ಲ ನಾವು POSTMORTEM ಆಗಿದ್ದು ವೆನ್ಲಾಕ್ ಮಂಗಳೂರು 76 ಕಿಲೋಮೀಟರ್ ದೂರದಲ್ಲಿ ಇರ್ತಕ್ಕಂತಹ KS medical hospital POSTMORTEM ಮಾಡಿಬಿಟ್ಟು ಉಲ್ಟಾ ಮತ್ತೆ 76 ಕಿಲೋಮೀಟರ್ ತಗೊಂಡು ಬಂದು ಧರ್ಮಸ್ಥಳದ ಕಾಡಲ್ಲಿ ಹೂತ್ ಹಾಕಕ್ಕಾಗತ್ತಾ? ಆ ತರ ಯಾವ ಪ್ರೊಸೀಜರ್ ಕೂಡ ಇಲ್ಲ.
POSTMORTEM ಎಲ್ಲಿ ಮಾಡಿರ್ತಾರೆ ಅದೇ ನಗರದಲ್ಲಿನೇ, ಅದೇ ಅದರ ಸಮೀಪನೇ ಮಾಡ್ತಾರೆ. ಬೆಳ್ತಂಗಡಿ ಹಾಸ್ಪಿಟಲ್ POSTMORTEM ಮಾಡಿದ್ರೆ ಬೆಳ್ತಂಗಡಿಯಲ್ಲಿನೇ ಹೂತಾಕ್ಬೇಕು ಅವನ್ನ. ಮಂಗಳೂರು ನೀವೇ ಹೇಳ್ತಾ ಇದ್ರಲ್ಲ, ಮಂಗಳೂರಲ್ಲಿ ಕೇಸ್ ಮೆಡಿಕಲ್ ಹಾಸ್ಪಿಟಲ್ ಕಳ್ಸಿಕೊಟ್ವು, ಮಂಗಳೂರಲ್ಲೇ ಮಾಡಿರ್ತಾರೆ ಅದನ್ನ. ಹಾಗಿದ್ರೆ ಧರ್ಮಸ್ಥಳ ಕಾಡಿನಲ್ಲಿ ಹೂತಾಕಿದಂತ ಶವಗಳು POSTMORTEM ಮಾಡಿರ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂತ ಒಂದು ಸಂಶಯ ಮೂಡ್ತದೆ. 76 ಕಿಲೋಮೀಟರ್ ಯಾಕೆ ತಗೊಂಡ್ ಬರ್ತಾರೆ? ಹುಚ್ಚಿಡ್ದೈತೆ ಯಾರಿಗಾದ್ರು? ಇವರೇ ಕೊಟ್ಟಿದ್ದಾರೆ ವೋಚರು, ಎಲ್ಲಿದೆ? ಇಲ್ಲಿಂದ್ರ ಆಂಬುಲೆನ್ಸ್ ಅಲ್ಲಿಂದ ತಗೊಂಡು ಹೋದ್ವಿ ಅಂತೇಳಿ ಅದ್ರದ್ದು ವೋಚರ್ ಕೊಟ್ಟಿದ್ದಾರೆ, ವಾಪಸ್ ತಗೊಂಡಿದ್ದು. ಆಮೇಲೆ ಯಾರು ಕೇಶವ ಬೆಳಾಲ್ ಅಂತ ಹೇಳಿ ಒಂದು TV ಚಾನಲ್ಗೆ ಮಾತಾಡ್ತಾ ಹೇಳ್ತಾ ಇದ್ರು, ಒಂದು ಶವ ವಿಲೆ ಅಂದ್ರೆ ತಗೊಂಡು ಹೋಗೋದಕ್ಕೆ ಇವ್ರಿಗೆ ಮಂಗಳೂರಿಗೆ ನಾವು ನೋಡಿ ದೇರಳೆಕಟ್ಟೆಗೆ ಹೋಗ್ಬೇಕು, ದೇರಳೆಕಟ್ಟೆಗೆ ಹೋಗ್ಬೇಕು, ದೇರಳೆಕಟ್ಟೆಗೆ ಹೋಗ್ಬೇಕು ಅಂದ್ರೆ 10ರಿಂದ 12 ಸಾವಿರ ರೂಪಾಯಿ ಖರ್ಚಾಗ್ತಾ ಇತ್ತು. ಅದ್ರ ಸಲುವಾಗಿ ನಾವು ಧರ್ಮಸ್ಥಳದಲ್ಲೇ ಹೂತಾಕ್ತಾ ಇದ್ವಿ ಅಂತ ಹೇಳಿದ್ರು. ಎಲ್ಲಿ ಬೆಳಾಲ್ ಅವರೇ, ಪುಟಾಣಿ ಅವರೇ, ಪುಟಾಣಿ ಪುಟ್ಟ, ಮತ್ತೆ ನೀವು ಬಹಳ ಅಡ್ವೊಕೇಟ್ ಅಂತ ಹೇಳ್ತಾ ಇದ್ರಿ, ಮಾತಾಡಿ ಈಗ. ನೀವೇ ಗ್ರಾಮ ಪಂಚಾಯಿತಿಯವರು ಕೊಟ್ಟಂತಹ ದಾಖಲೆಗಳಲ್ಲಿ ಇದೆ ಸ್ವಾಮಿ, ನೀವೇ ಕೊಟ್ಟಂತಹ ಗ್ರಾಮ ಪಂಚಾಯತಿ ಇದರಲ್ಲಿ ಎಲ್ಲಿ ದೇರಳೆಕಟ್ಟೆಗೆ ತಗೊಂಡು ಹೋದ್ವಿ. ನೀವು ಆ ಇಂಟರ್ವ್ಯೂನಲ್ಲಿ ಹೇಳ್ತೀರಿ ನಾವು ಅಲ್ಲಿ 10-12 ಸಾವಿರ ಆಗ್ತಾ ಇತ್ತು, ಅದರ ಸಲುವಾಗಿ ನಾವು ಇಲ್ಲೇ ಹುತ್ತಾಕ್ತಾ ಇದ್ವಿ ಅಂತ ಹೇಳ್ತೀರಿ. POSTMORTEM ಮಾಡಿದ್ದು, ಆದ್ರೆ ದಾಖಲೆಗಳಲ್ಲಿ ತೋರಿಸ್ತಾ ಇದೆ POSTMORTEM ಮಾಡಿದ್ದು ಒಂದು ವೆನ್ಲಾಕ್, ಅತಿ ಹೆಚ್ಚು ಮಾಡಿದ್ದು ಯಾವುದು KS Hegde private medical institute, ಇನ್ನೊಂದಿಷ್ಟು ಬೆಳ್ತಂಗಡಿಯಲ್ಲಿ. ಬೆಳ್ತಂಗಡಿಯಲ್ಲಿ ಮಾಡಿದರೆ, ಮಂಗಳೂರಲ್ಲಿ ಮಾಡಿದರೆ ಅಲ್ಲೇ ಹುತ್ತಾಕ್ತಾರಲ್ವಾ? ವಾಪಸ್ ತಗೊಂಡು ಬಂದು ಕಾಡಲ್ಲಿ ಹುತ್ತಾಕ್ತಾರ? ನೇತ್ರಾವತಿ ಸ್ನಾನಘಟ್ಟದ ಪಕ್ಕ ಹುತ್ತಾಕ್ತಾರ? ಕಾಡಲ್ಲಿ ಹೂತಾಕೋದು ಎಲ್ಲಿದೆ? ಅದು ಸಂಶಯ ಬರ್ತಾ ಇದೆ. ಆನಂತರ ಇಲ್ಲಿ ಅಗಳೇ ನಾನು ಕೇಳ್ದಂಗೆ ಫಾರೆನ್ಸಿಕ್ ಎಕ್ಸ್ಪರ್ಟ್ ಇವರು ಹೇಳೋದು, ಅಲ್ಲಿ ಫಾರೆನ್ಸಿಕ್ ಎಕ್ಸ್ಪರ್ಟ್ ಇರ್ತಾರೆ, ಅವರು ಇರ್ತಾರೆ, ಎಲ್ಲ ಫೆಸಿಲಿಟಿ ಇದೆ. ಸೌಜನ್ಯ ಕೇಸದ್ದು ಯಾಕೆ ಹಾಕ್ಲಿಲ್ಲ? ಯಾಕೆ ನೀವು ಅಲ್ಲಿ ತಗೊಂಡು ಹೋಗ್ಲಿಲ್ಲ ಮಂಗಳೂರಿಗೆ? ಪ್ರಕರಣದ ಸತ್ಯಾಂಶ ಬಯಲಿಗೆಳಿಬೇಕು ಅಂತ ಇದ್ರೆ ಮಂಗಳೂರಿಗೆ ಯಾಕೆ ತಗೊಂಡು ಹೋಗ್ಲಿಲ್ಲ? ಅಷ್ಟೊಂದು ಇನ್ಫ್ರಾಸ್ಟ್ರಕ್ಚರ್ ಇರುವಂತ ಪ್ರೈವೇಟ್ ಯಾಕೆ ತಗೊಂಡು ಹೋಗ್ಲಿಲ್ಲ? ಬೆಳ್ತಂಗಡಿಯಲ್ಲಿ ಎರಡು ಪ್ರಕರಣ.